ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜಮೀನು, ನಿಮ್ಮ ಪಹಣಿ ಯಾರ ಹೆಸರು ಇದೆ, ನಿಮ್ಮ ಹೆಸರು ಮಾಡಿಕೊಳ್ಳೋದಕ್ಕೆ ಸುಲಭ ಮಾಡಿದೆ ಸರ್ಕಾರ. ರಾಜ್ಯಾದ್ಯಂತ ರೈತರಿಗೆ ಸಿಹಿ ಸುದ್ದಿ ನೀಡಿದೆ ನಮ್ಮ ಸರ್ಕಾರ. ನಿಮ್ಮ ಜಮೀನು ನಿಮ್ಮ ತಾತ ಮುತ್ತಾತರ ಹೆಸರಿನಲ್ಲಿ ಇದ್ದರೆ ಅದನ್ನು ನಿಮ್ಮ ಹೆಸರು ಮಾಡಿಕೊಳ್ಳೋದಕ್ಕೆ ಒಳ್ಳೆಯ ಅವಕಾಶವನ್ನು ಮಾಡಿದೆ ಸರ್ಕಾರ. ಪೂರ್ವಜನರ ಹೆಸರು ಇರುವುದರಿಂದ ರೈತನಿಗೆ ಸರ್ಕಾರದಿಂದ ಕೊಡುವ ಹಲವಾರು ಯೋಜನೆಯು ಪಡೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಆದ ಕಾರಣದಿಂದ ಕೃಷ್ಣ ಬೈರೇಗೌಡ ಅವರು ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರೇ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಹಿಂದಿನ ಪೂರ್ವಜನರು ಅಂದರೆ ನಿಮ್ಮ ಅಜ್ಜ ಮುತ್ತಜ್ಜರ ಜನನ ಪ್ರಮಾಣ ಪತ್ರ ಹಾಗೂ ಮರಣ ಪ್ರಮಾಣ ಪತ್ರ, ಆಸ್ತಿ ಖರೀದಿ ಪತ್ರ, ಹೀಗೆ ಹಲವಾರು ದಾಖಲಾತಿಗಳು ಅವುಗಳು ಪ್ರಸ್ತುತವಾಗಿ ಲಭ್ಯವಾಗುತ್ತಿಲ್ಲ. ಆ ದಾಖಲಾತಿಗಳು ರೈತನಿಗೆ ಸಿಗುತ್ತಿಲ್ಲ. ಆದ ಕಾರಣದಿಂದ ರೈತನು ಅವನ ಆಸ್ತಿಯನ್ನು ಅವನ ಹೆಸರಿನಲ್ಲಿ ಮಾಡಿಕೊಳ್ಳಲು ವಿಫಲನಾಗಿದ್ದಾನೆ. ಆದ ಕಾರಣದಿಂದ ಕೃಷ್ಣ ಬೈರೇಗೌಡ ಅವರು ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇನ್ನೂ ಈ ವಿಡಿಯೋವನ್ನು ನೋಡುತ್ತಾ ಇರುವವರು ಪ್ರತಿಯೊಬ್ಬರೂ ಕೂಡ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ರೈತರು ಹಲವಾರು ಕಡೆ ಆಜುಬಾಜು ಹೊಲಗಳಲ್ಲಿ ಜಗಳವಾಡುತ್ತಾರೆ ಮತ್ತು ಹಲವಾರು ಕಡೆಯಲ್ಲಿ ಇದು ನನ್ನ ಹೊಲ, ಇದು ನನ್ನ ಹೊಲ ಎಂದು ಎಂದು ಜಗಳವಾಡುತ್ತಿದ್ದಾರೆ. ಅದನ್ನು ನಿಲ್ಲಿಸಲೇಬೇಕೆಂದು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಆ ಸಮಸ್ಯೆಯನ್ನು ಬಗೆಹರಿಸಲು ಸಚಿವರು ಈ ರಾಜ್ಯಾದ್ಯಂತ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಜಮ್ ರೈತನಿಗೆ ಜಮೀನಿನ ದಾಖಲಾಪತ್ರಗಳನ್ನು ಡಿಜಿಟಲೀಕರಣ ಮಾಡುವುದರಲ್ಲಿ ಮುಂದಾಗಿದೆ ಸರ್ಕಾರ. ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರೂ ಕೂಡ ಕೊನೆಯವರೆಗೂ ನೋಡಿ, ಸಂಪೂರ್ಣವಾಗಿ ನೋಡಿ. ಜಮೀನು ದಾನ ರೀತಿ, ಕ್ರಯ ರೀತಿ, ವಿಭಾಗ ರೂಪದಲ್ಲಿ, ಪಿತ್ರಾರ್ಜಿತ ರೂಪದಲ್ಲಿ ಒಂದು ರೈತನಿಂದ ಮತ್ತೊಂದನೇ ರೈತನಿಗೆ ತಲುಪಬೇಕಾದ ಆಸ್ತಿಯಾಗಿದೆ. ಅಂದರೆ ರೈತನಿಗೆ ತಲುಪಲೇಬೇಕೆಂಬ ಒಂದು ಆಸ್ತಿಯಾಗಿದೆ. ತಾತನಿಂದ ಅಪ್ಪನಿಗೆ, ಅಪ್ಪನಿಂದ ಮಗನಿಗೆ, ಮಗನಿಂದ ಮೊಮ್ಮಗನಿಗೆ, ಹೀಗೆ ಒಂದು ಬದಲಾವಣೆಯನ್ನು ಹೊಂದುವಂತಹ ಆಸ್ತಿಯಾಗಿದೆ. ಹಿಂದೆಲ್ಲ ಇವುಗಳನ್ನು ಕಾಗದದ ರೂಪದಲ್ಲಿ ಇರಿಸುತ್ತಿದ್ದರು. ಆದರೆ ಈಗ ಎಷ್ಟು ಅವರಿಗೆ ಎಷ್ಟು ಬರುತ್ತೆ, ಎಷ್ಟು ಹೋಗುತ್ತೆ ಎಂಬುದನ್ನು ಪ ಪರಿಗಣಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆದ ಕಾರಣದಿಂದ ರಾಜ್ಯಾದ್ಯಂತ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಆ ಆಸ್ತಿ ಅಥವಾ ಜಾಗ ಪಹಣಿಯನ್ನು ಡಿಜಿಟಲೀಕರಣ ಮಾಡಬೇಕೆಂದು ಸರ್ಕಾರ ಮುಂದಾಗಿದೆ. ಈ ದಾಖಲೆಗಳನ್ನು ನೀಡಿ ಸುಲಭವಾಗಿ ಪಹಣಿ ಅಥವಾ ಆಸ್ತಿ ಜಾಗವನ್ನು ವರ್ಗಾವಣೆ ಮಾಡಿಕೊಳ್ಳಲು ಸರ್ಕಾರ ಸಹಾಯ ಮಾಡಿದೆ. ಜಮೀನಿನ ಮಾಲೀಕರು ತಮ್ಮ ಜಮೀನಿನ ಮಾಹಿತಿಯನ್ನು ಒಂದು ಮೊಬೈಲಿನ ಮೂಲಕ ನೋಡಬಹುದಾದ ಯೋಜನೆಯನ್ನು ಜಾರಿಗೆ ತಂದಿದೆ ಸರ್ಕಾರ. ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಪ್ರತಿಯೊಬ್ಬರೂ ಕೂಡ ನೋಡಿ, ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ರೈತನು ತನ್ನ ಆಸ್ತಿಯನ್ನು ಡಿಜಿಟಲೀಕರಣ ಮಾಡಬೇಕೆಂದು ಸರ್ಕಾರ ನಿರ್ಧರಿಸಿದೆ. ಫೋನಿನಲ್ಲಿ ಸ್ಕ್ಯಾನ್ ಮಾಡಿದರೆ ಸಾಕು, ಅವನ ಆಸ್ತಿ ಎಷ್ಟು ಇದೆ, ಎಲ್ಲಿದೆ ಎಂದು ನೋಡಲು ಸುಲಭವಾಗಿ ಮಾಡಿದೆ ಸರ್ಕಾರ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿಯುವುದರ ಒಳಗಾಗಿ ಮಾಡಬೇಕೆಂದು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಇದನ್ನು ಜಾರಿಗೆ ತಂದಿದ್ದಾರೆ. ಹಾಗೂ ಎಲ್ಲ ರೈತರ ಜಮೀನಿನ ಮಾಹಿತಿ ಡಿಜಿಟಲಿ ರೂಪದಲ್ಲಿ ಬರಬೇಕೆಂದು ನಿರ್ಧರಿಸಿದ್ದಾರೆ. ಸ್ಕ್ಯಾನ್ ಮಾಡಿದರೆ ಸಾಕು, ಅವನ ಹೊಲ ಎಲ್ಲಿದೆ ಮತ್ತು ಎಷ್ಟಿದೆ ಎಂಬುದನ್ನು ಸುಲಭವಾಗಿ ಆ ಒಂದು ಮೊಬೈಲಿನ ಮೂಲಕ ನೋಡಬಹುದಾದ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಹಾಗೆ ಮತ್ತೊಂದು, ಅವರ ಜಾಗ ಪಹಣಿಯನ್ನು ಅವರ ತಂದೆ ಹಾಗೂ ತಾತರ ಹೆಸರಿನಲ್ಲಿ ಇದ್ದು ಅವರು ಮರಣ ಹೊಂದಿದರು ಅವರ ಮರಣ ಪ್ರಮಾಣ ಪತ್ರವನ್ನು ಒದಗಿಸಿ ಸುಲಭವಾಗಿ ಅವರ ಹೆಸರಿನಲ್ಲಿ ಮಾಡಿಕೊಳ್ಳಬೇಕಾದ ಒಂದು ಸಹಾಯವಾದಂತಹದ್ದೇ ಒಂದು ಯೋಜನೆಯಾಗಿದೆ. ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ರೈತರಿಗೆ ಸಹಾಯವಾಗಬೇಕೆಂದೇ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ ಎಂದೇ ಹೇಳಬಹುದಾಗುತ್ತದೆ. ಈ ವಿಡಿಯೋವನ್ನು ನೋಡಿದಂತಹ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.